ರಾಜ್ಯದಲ್ಲಿ ಲೋಕಸಭಾ ಟಿಕೆಟ್ ವಿಚಾರದಲ್ಲಿ ಬಿಜೆಪಿ ಒಕ್ಕಲಿಗ ಸಮುದಾಯದ ಆಕಾಂಕ್ಷಿಗಳನ್ನು ಕಡೆಗಣಿಸಲಾಗುತ್ತಿದೆ ಎಂದು ಚಿಕ್ಕಮಗಳೂರಿನ ಒಕ್ಕಲಿಗ ಜನಾಂಗದ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಒಕ್ಕಲಿಗರಾದ ಪ್ರತಾಪ್ ಸಿಂಹ, ಸಿಟಿ ರವಿ, ಪ್ರೀತಂಗೌಡ ಸೇರಿದಂತೆ ಹಲವರನ್ನ ಮೂಲೆಗುಂಪು ಮಾಡಲಾಗುತ್ತಿದೆ ಅಂತ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಉತ್ತಮ್ ಗೌಡ ಸೇರಿದಂತೆ ಹಲವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಇದಕ್ಕೆಲ್ಲ ಕಾರಣ ಅಂತ ಆರೋಪಿಸಿರುವ ಸಮುದಾಯದ ಮುಖಂಡರು ಒಕ್ಕಲಿಗ ಜನಾಂಗದವರನ್ನ ಮುಗಿಸುವ ಸಂಚು ಇದಾಗಿದೆ ಎಂದಿದ್ದಾರೆ. ಪ್ರತಾಪ್ ಸಿಂಹ ಭ್ರಷ್ಟಾಚಾರಕ್ಕೆ ಪ್ರೋತ್ಸಾಹ ಕೊಟ್ಟಿಲ್ಲ ಅನ್ನುವಂತಹ ಕಾರಣಕ್ಕೆ ಮೈಸೂರಿನಲ್ಲಿ ಹೀರೋ ಆಗಿ ಉಳಿದಿಲ್ಲ ಎಂದಿರುವ ಒಕ್ಕಲಿಗ ಸಂಘದ ಮುಖಂಡರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡಿ ಅಂತ ಒತ್ತಾಯಿಸಿದ್ದಾರೆ. ಯಾಕೆ ಟಿಕೆಟ್ ತಪ್ಪಿಸಲಾಗ್ತಿದೆ, ಉತ್ತರ ಕೊಡಿ ಅಂತ ಪ್ರಶ್ನಿಸಿರುವ ಮುಖಂಡರು ಇದೊಂದು ದುಃಖದ ವಿಚಾರ ಎನ್ನುತ್ತಿದ್ದಾರೆ. ಬಿಜೆಪಿ ಹಿಂದುತ್ವ ಉಳಿಸಲು ಕಾಫಿ ಬೆಳೆಗಾರರ ದನಿಯಾಗಿದ್ದಾರೆ ಎನ್ನುತ್ತಾ ಶೋಭಾ ಕರಂದ್ಲಾಜೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಶ್ವೇತಪತ್ರ ಹೊರಡಿಸಲಿ ಎಂದು ಒತ್ತಾಯಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಉತ್ತಮ್ ಹುಲಿಕೆರೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ನಮ್ಮ ಒಕ್ಕಲಿಗರ ಜನಾಂಗಕ್ಕೆ ಅನ್ಯಾಯ ಆಗುತ್ತೆ ಅನ್ನೋ ಒಂದು ಘೋಷಣೆಯನ್ನು ಮಾಡಿದ್ದೀವಿ. ನಮಗೆ ಇವತ್ತು ಎಲೆಕ್ಷನ್ನಲ್ಲಿ ಮುಂದೆ ಬರೋ ಚುನಾವಣೆಯಲ್ಲಿ ಒಕ್ಕಲಿಗರ ಸಮುದಾಯದ ಬಗ್ಗೆ ಒಂದು ಮೂಲೆ ಗುಂಪು ಮಾಡ್ತೀರ ಅನ್ನೋದು ಒಂದು ಹುನ್ನಾರ ನಡೀತುಂಟು ಅಂತ ನಮ್ಮ ಅನಿಸಿಕೆ. ಸೊ ಆದ್ದರಿಂದ ಇವತ್ತು ಪ್ರತಾಪ್ ಸಿಂಹ ಅವರಾಗಲಿ, ಸಿ ಟಿ ರವಿಯವರಾಗಲಿ ಹಾಗೂ ಪ್ರೀತಮ್ ಗೌಡ ಆಗಲಿ ಅವರಿಗೆ ಟಿಕೆಟು ಕೊಡಬೇಕನ್ನೋದು ನಮ್ಮ ಒಂದು ಆಶ್ವಾಸನೆ ಸರ್ಕಾರ ಕೊಡಬೇಕಾಗುತ್ತೆ. ಸಾಕಷ್ಟು ಇವತ್ತು ಒಕ್ಕಲಿಗ ಜನಕ್ಕೆ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಸ್ಥಳೀಯರಾದ್ದರಿಂದ ಅವರಿಗೆ ಇಲ್ಲಾಗ ಕಷ್ಟ ಸುಖಗಳು ಎಲ್ಲ ವಿಚಾರಗಳು ಅವರಿಗೆ ಗೊತ್ತಿರುತ್ತೆ. ಯಾರೋ ಒಬ್ಬರನ್ನ ತಂದು ಇಲ್ಲಿ ಟಿಕೆಟ್ ಕೊಟ್ಟು ಇವತ್ತು ನಾಳೆ ದಿವಸ ಗೆಲ್ಸಿದ್ರೆ ನಮಗೆ ಕೆಲಸ ಮಾಡಲಿಕ್ಕೆ ಭಾಳ ಮಾಡಿಸ್ಕೊಳ್ಳೋಕ್ಕೆ ಭಾಳ ತೊಂದರೆ ಆಗ್ತದೆ. ಆದ್ದರಿಂದ ದಯವಿಟ್ಟು ಆದಷ್ಟು ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಹಾಗೂ ಇದೇ ಸಮಯದಲ್ಲಿ ಹಿಂದುತ್ವವನ್ನು ಉಳಿಸೋ ಜವಾಬ್ದಾರಿಗಳು ಇವತ್ತು ಆ ಪ್ರತಿನಿಧಿಗಳಿಗಿರುತ್ತೆ. ಇವತ್ತಿಗೆ ಹಿಂದೂಗಳಿಗಾಗ್ತಿರೋ ತೊಂದರೆಗಳು, ಅನ್ಯಾಯಗಳು ತಮಗೆಲ್ಲರಿಗೂ ಗೊತ್ತಿದ್ದ ವಿಚಾರನೇ. ಇವತ್ತು ಸರ್ಕಾರಗಳು ನಾನಾ ಥರದ ಸ್ಕೀಮ್ಗಳು ತರ್ಬೋದು. ಈ ಸ್ಕೀಮಿಂದ ಯಾರಿಗೂ ಅನುಕೂಲ ಆಗ್ತಾಯಿಲ್ಲ, ಇದರಿಂದ ತೊಂದರೆಗಳೇ ಹೆಚ್ಚಾಗ್ತಿದೆ. ಆದ್ದರಿಂದ ನಮ್ಮ ಇವತ್ತು ಒಕ್ಕಲಿಗ ಜನಾಂಗದ ಒಂದು ಡಿಮ್ಯಾಂಡ್ ಏನಂದರೆ, ನಮ್ಮ ಒಕ್ಕಲಿಗ ಪ್ರತಿನಿಧಿಯಾದ ಪ್ರತಾಪ್ ಸಿಂಹ ಅವರಿಗೆ, ಸಿ ಟಿ ರವಿಯವರಿಗೆ ಹಾಗೂ ಪ್ರೀತಮ್ ಗೌಡ ಅವರಿಗೆ ಟಿಕೆಟ್ ಕೊಟ್ಟು ಮುಂದೆ ಬರೋ ಯುವಕರುಗಳಿಗೆ ಅವರು ಒಂದು ಮಾದರಿಯಾಗಿ ಇರಬೇಕಂತ ಕೇಳ್ಕೊತೀನಿ. ಈ ಒಂದು ನಮ್ಮ ಡಿಮ್ಯಾಂಡು ಸರ್ಕಾರ ಪರಿಗಣಿಸಲೇಬೇಕಾಗತ್ತೆ. ದಯವಿಟ್ಟು ಇದರ ಗಮನ.
ನಾನು ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ. ಈಗ ಸೋಷಿಯಲ್ ಮೀಡಿಯಾ ನೋಡಿದರೆ ನಿಮ್ಮ ಮೇಲೆ ಏನು ನಿಮ್ಮ ಮೇಲೆ ಆರೋಪ ಜಾಸ್ತಿ ಇದೆ. ಯಾಕೆ ಅಂದರೆ ಪ್ರತಾಪ್ ಸಿಂಹ ಅವರು ಮುಂದೆ ಬೆಳೀತಾರೆ, ಅದಕ್ಕೆ ಈಗಲೇ ಏನಾದರೂ ಇವ್ರನ್ನ ಮುಗಿಸೋ ಸಂಚು ಅಂತ ಹೇಳಿ ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತದೆ. ನಮ್ಮದೇನು ಆರೋಪ ಅಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವ್ರು ಹಾಕಂತಾರೆ, ಅದು ಅವರವರ ಅಭಿಪ್ರಾಯ. ಅದನ್ನು ನೀವು ಜಸ್ಟಿಫೈ ಮಾಡ್ಕೊಬೇಕು. ಅಂದರೆ ಅದನ್ನು ನೀವು ಈಗ ಅದು ಅದಕ್ಕೆ ನೀವು ಉತ್ತರ ಕೊಡಬೇಕು. ಅದು ಒಂದು ನಡೀತಾ ಇದೆ. ಇನ್ನೊಂದು ಏನು ವಿಚಾರ ಬರ್ತಾ ಇದೆ ಅಂದರೆ ಅವರ ಎಮ್ ಎಲ್ ಎಗಳ ಹತ್ರ ಅವರು ಸರಿ ಇರಲಿಲ್ಲ ಅಂತ. ಸರಿ ಇರಲಿಲ್ಲ ಅಂದರೆ ಏನರ್ಥ? ಇವರು ಅವರು ಏನು ಏಳು ಸಾವಿರ ಕೋಟಿದು ರೋಡ್ ತಂದಾಗ ಹತ್ತು ಪರ್ಸೆಂಟ್ ತಿಂದು ಅದರಲ್ಲಿ ಒಂದೊಂದು ಕೋಟಿ ಆ ಎಮ್ ಎಲ್ ಎಗಳಿಗೆ ಹಂಚಿದ್ರೆ ಇವರು ಹೀರೋ ಆಗ್ತಿದ್ರ? ಕರಪ್ಷನ್ ಒಂದು ಕಡೆ ಕರಪ್ಷನ್ ಇರಬಾರ್ದು ಅಂತ ಹೋರಾಟ ಮಾಡ್ತಾರೆ, ಇನ್ನೊಂದು ಸರಿ ಕರಪ್ಷನ್ ಇದೆ ಅಂದ್ಬಿಟ್ಟು ಅವ್ರಿಗೆ ಟಿಕೆಟ್ ಕೊಡಲ್ಲ. ಇವರಿಗೆ ಯಾವ ರೀತಿ ಅಡಚಣೆ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಪತ್ರಕರ್ತರಾಗಿ ಇವರು ಪಾಲಿಟಿಕ್ಸಿಗೆ ಬಂದು ಆಕಸ್ಮಿಕವಾಗಿ ಪತ್ರಕರ್ತರೇ ಹೊಗಳಿ ಇವ್ರನ್ನ ನಂಬರ್ ಒನ್ ಎಂ ಪಿ ಅಂತ ಹೇಳ್ತಾರೆ ಕರ್ನಾಟಕದಲ್ಲಿ. ಅದ್ರ ಬಗ್ಗೆ ಯಾರಿಗೂ ತಕರಾರಿಲ್ಲ. ಅವರು ರಿಪೋರ್ಟ್ ಕಾರ್ಡ್ ಅಂತ ಮೋಸ್ಟ್ ಪ್ರಾಬಬ್ಲಿ ಒಬ್ಬರೇ, ಅವರಾದ್ಮೇಲೆ ತೇಜಸ್ವಿ ಮೋಸ್ಟ್ಲಿ ಹೇಳಿರಬೇಕು, ಒಬ್ಬರೇ ಒಬ್ಬರು ನನ್ನ ಕೆಲಸ ಇಂತಿಂಥದ್ದು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅದು ಯಾವ ಸಂಸದರು ಮಾಡಿಲ್ಲ. ಅದನ್ನು ಅವ್ರಿಗೆ ಟಿಕೆಟು ತಪ್ಪಿಸ್ತಾ ಇರೋದು ಇದು ಅತ್ಯಂತ ದುರಂತ. ಈಗ ನಾನು ಬಿ ಜೆ ಪಿ ವೋಟರ್ ಆಗಿ ನನ್ಲಿ ನನಗೀಗ ಗೊಂದಲ ಆಗ್ತಿದೆ, ಯಾವ ಥರ ಪಾಲಿಟಿಕ್ಸ್ನ ಫಾಲೋ ಮಾಡ್ತಾ ಇದೀವಿ ನಾವು? ಒಬ್ಬರು ವರ್ಕ್ ವರ್ಕಹಾಲಿಕ್ ಯಾವ ಕೇಳ್ತಾ ಇರೋದು. ಈಗ ಪ್ರತಾಪ್ ಸಿಂಹ ಅವರಿಗೆ ದಯವಿಟ್ಟು ಟಿಕೆಟ್ ಕೊಡಿ. ಎಲ್ಲಿ? ಮೈಸೂರಲ್ಲಿ. ಅಲ್ಲಿ ಆಗಲ್ವಾ?
ಕೊಟ್ಟಿದ್ದಾರೆ ಅಂದರು ಕೊಡಿ.
ಅಲ್ಲಾಗ್ಲಿಲ್ವಾ? ಚಿಕ್ಕಮಗಳೂರಿಗೆ ಕೊಡಿ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಆಯಿತು ಬದಲಾವಣೆ ಜಗ ಏನು ಜಗದ ನಿಯಮ ಅಂತೆಲ್ಲ ಇದೆ ಅಲ್ಲ, ವೈ ಪ್ರತಾಪ್ ಸಿಂಹ? ಎಲ್ಲ ಕಡೆ ಬದಲಾವಣೆ ಆಗಲಿ ಅಲ್ವಾ? ಶಿವಮೊಗ್ಗದಲ್ಲಾಗಲಿ, ಚಿಕ್ಕಮಗಳೂರಲ್ಲಾಗಲಿ, ಅವ್ರವ್ರಿಗೂ ಎರಡು ಮೂರು ಅವಕಾಶಗಳು ಸಿಕ್ಕಿದೆಯಲ್ಲ. ಇವರು ಏನು ಅಂತ ತೋರಿಸ್ಕೊಂಡಿದಾರಲ್ಲ. ಪ್ಲಸ್ ನಾನು ಇಲ್ಲೇ ಸಾಯೋವರೆಗೂ ಗೂಟ ಹೊಡ್ಕೊಬೇಕು ಅಂತ ಏನು ಇವರು ಹೇಳ್ತಾ ಇಲ್ಲ, ಮೋದಿ ಅಂಡರ್ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ನನ್ನ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ಅದನ್ನು ಕ್ಲಾರಿಫೈ ಮಾಡಿಬಿಟ್ಟು ನೀವು ಈಗ ಆಯಿತು ಅವರ ಎಮ್ ಎಲ್ ಎಗಳಿಗೆ ಇವರು ಹೊಂದಾಣಿಕೆ ಆಗ್ತಿಲ್ಲ ಅಂತ ಕೂರಿಸಿ ಸರಿ ಮಾಡಿಸಿ. ಮನುಷ್ಯ ತಪ್ಪು ಮಾಡ್ತಾನೆ, ಅವರಿಬ್ಬರು ಕೂರಿಸಿ ಸರಿ ಮಾಡಿಸಿ, ಬುದ್ಧಿ ಹೇಳಿ. ಅದು ಬಿಟ್ಟು ಟಿಕೆಟೇ ಕೊಡ್ದಲೇ ಅವರ ಒಂದು ಇದನ್ನು ಮೊಟ್ಕು ಹಾಕೋದು ಎಷ್ಟು ನ್ಯಾಯ ಇದೆ? ಕೆಲಸ ಮಾಡ್ತಾ ಇದ್ದಾರಲ್ಲ, ಕಾರ್ಯಕರ್ತರು ಅವ್ರ ಪರವಾಗಿದ್ದಾರಲ್ಲ.
ಎರಡನೇ ಬಾರಿ ಎರಡು ಬಾರಿ ಸಂಸದರಾಗಿರೋಂಥ ಪ್ರತಾಪ್ ಸಿಂಹನವರಿಗೆ ಮೈಸೂರು ಕೊಡಗು ಟಿಕೆಟ್ ಗೊಂದಲದ ಬಗ್ಗೆ ವಿಚಾರ ಇರುವಂಥ ಅತ್ಯಂತ ದುಃಖದ ವಿಚಾರ.
ಅವರು ಎರಡು ಸಾವಿರದ ಎರಡರಿಂದ ಒಬ್ಬ ಪತ್ರಕರ್ತನಾಗಿ ಲಕ್ಷಾಂತರ ಯುವಕರಿಗೆ ಸ್ಫೂರ್ತಿಯಾಗಿ ದೇಶದ ವಿಚಾರದ ಒಳಗಡೆ ಬರಲಿಕ್ಕೆ ಅವರು ಮಾದರಿಯಾಗಿದ್ದಾರೆ. ಹಲವಾರು ದಿನ ಪ್ರತಿ ಗುರುವಾರ ಭಾನುವಾರ ಅವರ ಅಂಕಣಕ್ಕೆ ಕಾಯ್ತಾ ಇದ್ದಂಥ ಲಕ್ಷಾಂತರ ಯುವಕರು ಅವರಿಗೆ ಅವರಿಂದ ಸ್ಫೂರ್ತಿಯಾಗಿ ಇವತ್ತು ರಾಷ್ಟ್ರ ವಿಚಾರ ಒಳಗಡೆ ಇದ್ದಾರೆ. ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರಿಗೆ ಟಿಕೆಟ್ ಕೊಟ್ಟ ಒಬ್ಬ ಯುವ ಸಂಸದರಾಗಿ ಆಯ್ಕೆ ಆಗ್ತಾರೆ. ಒಂದು ಉತ್ತಮವಾದ ಕೆಲಸ ಮಾಡಿದ ಮೇಲೆ ಅವರ ರಾಜ್ಯದ ಬ ರಾಜ್ಯದ ಬಿ ಜೆ ಪಿಯ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಸಹಿತ ತುಂಬ ಚೆನ್ನಾಗಿ ಕೆಲಸ ಮಾಡಿ ರಾಜ್ಯ ಕಳೆದ ಬಾರಿ ರಾಜ್ಯ ಬಿ ಜೆ ಪಿ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣರಾಗಿದ್ದಾರೆ. ಇವತ್ತು ರಾಜ್ಯದ ನಂಬರ್ ಒನ್ ಸಂಸದನಿಗೆ ಇವತ್ತು ಟಿಕೆಟ್ ಇಲ್ಲ ಅಂತ ಹೇಳ್ತಾರೆ ದುರಂತ. ಅವ್ರದ್ದು ಯಾವುದೇ ವಿಚಾರ ಇಲ್ಲ, ಅವ್ರದ್ದು ನೆಗೆಟಿವ್ ಯಾವುದೂ ಇಲ್ಲ. ಈ ಥರ ಒಂದು ಏನು ಚುನಾವಣೆ ಹೋಗೋ ಸಂದರ್ಭದಲ್ಲಿ ಇವತ್ತು ಅವರಿಗೆ ಟಿಕೆಟ್ ನಿರಾಕರಣೆ ಅಥವಾ ಬೇರೆ ಬೇರೆ ಗೊಂದಲ ಹುಟ್ಟಿಸ್ತಿರೋದು ಅತ್ಯಂತ ಖೇದಕರ. ಅವರಿಗೆ ಮೈಸೂರು ಕೊಡಗಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ ಅಂದರೆ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇವತ್ತು ಅವಕಾಶ ಇದೆ. ಅವರು ಚಿಕ್ಕಮಗಳೂರು ಅವರ ಒಂದು ಸ್ವಕ್ಷೇತ್ರ, ಇಲ್ಲೇ ಬಂದು ಅವರಿಗೆ ಟಿಕೆಟ್ ಕೊಡಬೇಕು ಅಂತ ನಾವು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಲ್ಲಿ ಮತ್ತು ಯಡಿಯೂರಪ್ಪನರಲ್ಲಿ, ಅಮಿತ್ ಶಾ ಅವರಲ್ಲಿ, ನರೇಂದ್ರ ಮೋದಿಯಲ್ಲಿ ಕೇಳ್ಕೊಳ್ತಿದ್ವಿ. ಅವರು ಅವರ ಫಾಲೋವರ್ಸು ಬೇಕಾದ ಜನ ಇವತ್ತು ಕರ್ನಾಟಕದಲ್ಲಿ ಕೋಟ್ಯಂತರ ಜನ ಫಾಲೋವರ್ಸ್ ಇದ್ದಾರೆ. ಇವತ್ತು ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಅವರಿಗೆ ದೇಶ ವಿದೇಶದಲ್ಲೂ ಸಹಿತ ಫಾಲೋವರ್ಸ್ ಇದ್ದಾರೆ. ಅವರ ಒಂದು ಯೂಟ್ಯೂಬ್ ಅವರ ಒಂದು ಒಂದು ಸರಿ ಅವರು ಲೈವಿಗೆ ಬಂದರೆ ಲಕ್ಷಾಂತರ ಜನ ನೋಡ್ತಾರೆ. ಅಷ್ಟೊಂದು ಸ್ಫೂರ್ತಿದಾಯಕ ಆಗಿದ್ದಾರೆ. ಅವರು ಹಿಂದುತ್ವದ ವಿಚಾರದಲ್ಲಿ ಕರ್ನಾಟಕದ ಕೆಲವೇ ಕೆಲವರು ಮಾತಾಡುವಂಥವ್ರು ಇದ್ದಾರೆ. ಧ್ವನಿಯಾಗಿ ಇವತ್ತು ಒಬ್ಬ ಕಾರ್ಯಕರ್ತನ ಥರ ಬಂದು ಕೆಲಸ ಮಾಡೋರು. ಅಂಥ ಒಂದು ಕಾರ್ಯಕರ್ತನಿಗೆ ಇವತ್ತು ಟಿಕೆಟ್ ನಿರಾಕರಣೆ ಮಾಡ್ತಾರೆ. ಅವರು ಇನ್ನೂ ಅವರು ಇನ್ನೂ ನಲವತ್ತು ವರ್ಷದಲ್ಲಿ ಇರೋಂಥವ್ರು, ಅಂಥವ್ರಿಗೆ ನಿರಾಕರಣೆ ಮಾಡ್ತಾರೆ ಅಂದರೆ ಇದೊಂದು ಮುಂದಿನ ದಿನದಲ್ಲಿ ಯುವಕರು ಪೊಲಿಟಿಕ್ಸ್ಗೆ ಬರೋದಕ್ಕೆ ಅಥವಾ ಇವತ್ತು ಯೋಚನೆ ಮಾಡುವಂಥ ಸ್ಥಿತಿಯಾಗಿದೆ. ಮತ್ತು ಅವರೊಬ್ಬ ಒಕ್ಕಲಿಗರ ಪ್ರತಿನಿಧಿ, ಒಬ್ಬ ಬೆಳೆಗಾರ, ಬೆಳೆಗಾರರ ಪ್ರತಿನಿಧಿಯಾಗಿ ಚಿಕ್ಕಮಗಳೂರು, ಮಡಿಕೇರಿ ಈ ಬೆಳೆಗಾರರ ಪ್ರತಿನಿಧಿಯಾಗಿ ದೆಹಲಿಯಲ್ಲಿ ಭಾಳಷ್ಟು ಬಾರಿ ನಿಯೋಗಗಳಿಗೆ ಇವರೇ ನೇತೃತ್ವ ವಹಿಸಿ ತೊಗೊಂಡು ಹೋಗ್ತಾಯಿದ್ರು. ಎಲ್ಲ ಸಮಸ್ಯೆಗಳಿಗೆ ಇವರೇ ನೇತೃತ್ವ ವಹಿಸಿ ಸಾಕಷ್ಟು ಬೆಳೆಗಾರ ನಾಯಕರುಗಳಿಗೆ ಇವತ್ತು ಧ್ವನಿಯಾಗಿ ದೆಹಲಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಸಹಿತ ಒಬ್ಬ ಬೆಳೆಗಾರ, ಯಾಕಂದರೆ ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಕಾಫಿ, ಅಡಿಕೆ, ಮೆಣಸು ಎಲ್ಲ ಇರೋದ್ರಿಂದ ಆ ಧ್ವನಿ ಯಾರು ಬೆಳೆಗಾರರು ಸಹಿತ ಇವತ್ತು ಒಬ್ಬ ಸಂಸದರಾಗಿಲ್ಲ. ನಮಗೆ ಸಂಸದರೊಬ್ಬರು ಉಳ್ಕೊಂಡಿರೋದು ಅದು ಪ್ರತಾಪ್ ಸಿಂಹ ಮಾತ್ರ. ಹಾಗಾಗಿ ಬೆಳೆಗಾರರ ಧ್ವನಿಯಾಗಿ ಸಹಿತ ಪ್ರತಾಪ್ ಸಿಂಹನ ಉಳಿಸ್ಕೋಬೇಕು. ಹಾಗೆ ಯುವಕರ ಧ್ವನಿಯಾಗಿ ಪ್ರತಾಪ್ ಸಿಂಹನ ಉಳಿಸ್ಕೋಬೇಕು, ಹಿಂದುತ್ವದ ಧ್ವನಿಯಾಗಿ ಪ್ರತಾಪ್ ಸಿಂಹನ ಉಳಿಸ್ಕೋಬೇಕು, ಅಭಿವೃದ್ಧಿಯ ಹರಿಕಾರನಾಗಿ ಪ್ರತಾಪ್ ಸಿಂಹ ಉಳಿಸ್ಕೋಬೇಕಂತ ನಾವೆಲ್ಲರೂ, ನಾವು ಚಿಕ್ಕಮಗಳೂರು ಅಲ್ಲ, ಬರೀ ಕೇವಲ ನಾವು ಚಿಕ್ಕಮಗಳೂರು ಮಾತ್ರ ಅಲ್ಲ, ಇವತ್ತು ಕರ್ನಾಟಕದ ಮೂಲೆ ಮೂಲೆಯಿಂದ ಪ್ರತಾಪ್ ಸಿಂಹನ ಅಭಿಮಾನಿಗಳು, ದೇಶದ ಮೂಲೆ ಮೂಲೆಯಿಂದ ಪ್ರತಾಪ್ ಸಿಂಹನ ಅಭಿಮಾನಿಗಳು, ಹಾಗೆ ಪ್ರಪಂಚದ ಮೂಲೆ ಮೂಲೆ ಬೇರೆ ಕಡೆಯಿಂದನೂ ಸಹಿತ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇಷ್ಟೊಂದು ರೀತಿಯ ಬೆಂಬಲ ಕೊಡ್ತಿರೋದು ಮೊದಲನೇ ಬಾರಿ ಒಬ್ಬ ಸಂಸದರಿಗೆ. ಹಾಗಾಗಿ ಕೊಡಲೇಬೇಕು ಅವರಿಗೆ, ಅವ್ರಿಗೆ ಸಂಸತ್ ಸ್ಥಾನ ಒಂದು ಈ ಸರಿ ಒಂದು ಅವ್ರಿಗೆ ಕೊಡಲೇಬೇಕು. ಮೈಸೂರು ಕೊಡಲಿಲ್ಲ ಅಂದ್ರೆ ಚಿಕ್ಕಮಗಳೂರು ಕೊಡಲಿ ಅಂತ.